ವಿದ್ಯುತ್ ಸಹಕಾರ ಕ್ಷೇತ್ರಕ್ಕೆ ಈಗ ಏನಿಲ್ಲ ಅದಕ್ಕೆ ಈಗ ನಾವು ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಾವು ಅನ್ನ ಸಭೆ ಅವ್ರು ಬಿಸಿ ಇದ್ದಾರೆ ಸೊ ನಿನ್ನೆ ಉಸ್ತುವಾರಿ ಸಚಿವರು ನಾವೆಲ್ಲ ಮೀಟಿಂಗ್ ಮಾಡಿ ಸೊ ಇವತ್ತಿನ ನಮಗೂ ಅನ್ನ ಸಭೆ ಅವರಿಗೆ ಅಂದ್ರೆ ಆರು ಜಂಟಿ ಎರಡು ದೂಷನ ಅಂದ್ರೆ ಪ್ರಚಾರ ಮಾಡಿ ಅಥವಾ ಕಾರ್ಯಕ್ರಮ ಮಾಡಿ ಮುಗಿಸ್ತಗತೆಯಲ್ಲಿ ಅದಕ್ಕೆ ಇವತ್ತು ಮೂರು ಜಡ್ತಿ ಮಾಡತ್ತೀವಿ ನಾಳೆ ಮೂರು ಜಪ್ತಿ ಮಾಡ್ತೀವಿ ಮಾಡೋದು ಮುಗಿದ ನಂತರ ಪ್ರತಿ ಹಳ್ಳಿಗೂ ಹೋಗಬೇಕು ಎಲ್ಲರಿಗೂ ಅಪ್ರೋಚ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೋದ್ರಿ ಟೈಮ್ ಶಾರ್ಟ್ ಐತೆ ಎಷ್ಟು ಸಾಧ್ಯ ಆಗ್ತೈತೆ ಎಲ್ಲರಿಗೂ ಡೇಟಿ ಆಗ್ತದೆ ಕನ್ವಿನ್ಸ್ ಮಾಡ್ತೀವಿ ರಿಕ್ವೆಸ್ಟ್ ಮಾಡ್ತೀವಿ ಅಂದ್ರೆ ಅವ್ರು ಏನಾರ ಅಪಪ್ರಚಾರ ಮಾಡಿದ್ರೆ ಅದನ್ನು ಕ್ಲಾರಿಫೈ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಬಟ್ ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಲ್ಲ ಅವ್ರು ತಪ್ಪು ಮಾಡಿದ್ರು ನಾವು ತಪ್ಪ ಅದನ್ನು ನಿರ್ಣಯ ತಗೋಂಥ ಶಕ್ತಿ ದೇವರು ಮತದಾರ ಕೊಟ್ಟಿದ್ದಾರೆ ಇಪ್ಪತ್ತೆಂಟಿಗೆ ಒಳ್ಳೆ ನಿರ್ಣಯ ತಗೋಬೇಕು ವಿನಂತಿ ಮಾಡಿಕೊಂಡು ತಗೊಂಡು ಸರಿ ಇನ್ನೇನು ಚುನಾವಣೆ ಹತ್ರ ಬರ್ತೀವಿ ಇನ್ನೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ ಜನರಲ್ಲಿ ಈಗ ಅಭ್ಯರ್ಥಿಗಳು ರೀ ಸೊ ಘೋಷಣೆ ಮಾಡ್ತೀವಿ ನಾನು ಶಂಕೇಶ್ವರದಾಗ ಅಂದ್ರು ಫಂಕ್ಷನ್ ಆಗ ಹೇಳಿದ್ದೆ ನಾವು ಹಳೆ ಮಂದಿಗನ ಕಂಟಿನ್ಯೂ ಅಂತ ಮಾಡ್ತಂತೇಳಿದ್ವಿ ಈಗ ಚರ್ಚೆ ಏನು ರೀ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಇಷ್ಟು ಜನ ಇದ್ದಾಗ ನೀವು ಹದಿನೈದು ಮಂದಿ ಒಳಗೆ ಕೆಲವೊಂದು ಕಡೆ ಬದಲಾವಣೆ ಅದು ಒತ್ತಾಡಿ ಬರತ್ತೈತೆ ನಮ್ಗೆ ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಬಂದೈತಿ ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸದಸ್ಯ ಸಾರಕೋಳವರು ಅನ್ನ ಸಭೆಯಲ್ಲಿ ಅವರು ನಾವು ಮತ್ತೆಲ್ಲ ಪ್ರಮುಖ ಅಕಸ್ಮಾತ್ ಅಂಥ ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನು ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸಾಕಿ ಅನಿಟ್ಟು ಆಗ್ತದೆ ಯಾಕಂದ್ರೆ ಅಂದು ಕೆಲವೊಂದು ಪ್ರಸಂಗ ಬರ್ಬೋದು ಅದೇ ಸೊ ಮಾಡ್ತು ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದರೆ ಅಭ್ಯರ್ಥಿ ಮಗು ಪ್ಯಾನಲ್ ಓಟ್ ಜಗುವಂತ ನಾವು ಪ್ಲಾನ್ ಅವರು ಪ್ಲಾನ್ ಮಾಡತ್ತಾರ ನಾವು ಮಾಡತ್ತರು ಇಲೆಕ್ಷನ್ ಅಂತ ಎಲ್ಲ ಇರ್ತೀವಿ ಬಟ್ ಒಳ್ಳೆ ಅಭ್ಯರ್ಥಿನ ಹಾಕಿ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತಾರೆ ಇಲ್ಲ ಚುನಾವಣೆ ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬಾರಂತು ಜನ ಆಡ್ತಾರೆ ಯಾಕಂತ ಏನು ಓಟಿಂಗ್ ಚುನಾವಣೆ ಬಂದಿದ್ದನಕ್ಕೆ ವೋಟಿಂಗ್ ಬಿಲ್ಗಳು ತುಂಬ ಮಾತಾ ಯಾರೋಟರ್ಸ್ ಅಂದ್ರೆ ಮಾತಾರ ಆಗ್ಲಿಲ್ಲ ಕೆಲವೊಂದು ವೋಟಿಂಗ್ ಬರೋ ಕಟ್ಬಾಕಿರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬುತ್ತಾರೆ ರೀ ಅಂದ್ರೆ ತುಂಬುದಿಲ್ಲ ಅಂದರೆ ಓಟ್ ಏನು ತುಂಬ್ರೇನು ತಪ್ಪಿಲ್ಲ ತುಂಬಿ ಓಟಿಂಗ್ ಬಂದರೆ ಒಳ್ಳೇದು ರೀ ಯಾರ್ದು ಬರಬಾರ್ದು ನಾಳೆ ಡಿಸ್ಪ್ಯೂಟ್ ಆಯ್ತು ಮತ್ತೆ ಎಲ್ಲರೂ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗ್ಬೋದು ತುಂಬ್ರೆ ಒಳ್ಳೆ ತುಂಬಿ ಎಲ್ಲರೂ ಓಟಿಂಗ್ ಯಾಕಂದ್ರೆ ಅರವತ್ತು ಸಾವಿರ ಮ್ಯಾಗಲೂ ಓಟ್ ಬರ್ಬೋದು ರೀ ಅಂದರೆ ಒಂದು ಇದು ಕೇರಿ ವಿಧಾನಸಭಾ ಕ್ಷೇತ್ರ ಕೇರಿ ವಿದ್ಯುತ್ ಸಹಕಾರ ಸಂಘದ ವಿಧಾನ ವಿಧಾನಸಭೆ ಚುನಾವಣೆ ಆದಂಗೆ ಆಗ್ತೈತೆ ಸರ್ ಓಟ್ರಸ್ ಬಗ್ಗೆ ಗದ್ದಲ ಇರೋದು ಸರ್ ಒಂದು ಎಂಬತ್ತು ಸಾವಿರ ತನಕ ಬರ್ತಾವೆ ಅದು ಓಟ್ರಸ್ ಬಗ್ಗೆ ಕೆಲವು ಗೊಂದಲಗಳಿವೆ ಅದನ್ನು ನಾವು ಮುಂದಿನ ಮೀಟನಿಗೆ ತರ್ತೀವಿ ಇಲ್ಲ ಅಂದರೆ ವರೆಗೆ ಹೋಗ್ತಾ ಇದ್ದೀವಿ ಸರ್ ಸಾವಿರ ಬರೋದಿಲ್ಲ ನನಗಿರೋ ಮಾಹಿತಿ ಪ್ರಕಾರ ಅರವತ್ತು ಅರವತ್ತೆರಡು ಸಾವಿರ ಬರ್ತಾವಂತ ಸುದ್ದಿ ಇದ್ದಾರೆ ಎಂಬತ್ತು ಸಾವಿರ ಬರೋದಿಲ್ಲ ಸೊ ಲೀಗಲ್ ಕಾಂಪ್ಲಿಕೇಶನ್ ಏನಾಗಲಿಲ್ಲ ಯಾಕಂದ್ರೆ ಯಾವುದಕ್ಕೆ ಕೊಡ್ರಿ ಮತದಾನ ಹಾಕಿ ನಿಲ್ಸಕ್ಕೆ ಹೋಗೋದಿಲ್ಲ ಅಥವಾ ನಿಲ್ಸಿದ್ರು ಕೊಡತ್ತೆ ದೇಶ ದೇಶೊಳಗೆ ಯಾವುದಕ್ಕೆ ಕೊಟ್ಟು ಈ ಓಟನ್ನು ಸ್ಟಾಪ್ ಮಾಡೋದ್ ಉದಾಹರಣೆಗಳಿಲ್ಲ ಆ ಥರ ಏನು ಆಗೋಕ್ಕಿಲ್ಲ ರೀ ಸೊ ಎಲ್ಲರಿಗೂ ಮತದಾನ ಬರಲಿ ಎಷ್ಟು ಅರುವತ್ತು ಸಾವಿರ ಅರವತ್ತೆರಡು ಸಾವಿರ ಎಲ್ಲರು ಬಂದು ಓಟ್ ಮಾಡಲಿ ಒಳ್ಳೇದ್ರಿ ಇನ್ನು ಡಿ ಸಿ ಸಿ ವಿಚಾರಕ್ಕೆ ಸಂಬಂಧಪಟ್ಟಂತ ಹುಕ್ಕೇರಿ ಕ್ಷೇತ್ರದ ಬಹಳಷ್ಟು ಗೊಂದಲಗಳು ಆಗುತ್ತೆ ಗಲಾಟುಗಳಾದ ಹುಕ್ಕೇರಿ ಕ್ಷೇತ್ರದ ಬಹಳಷ್ಟು ಗಲಾಟುಗಳು ವಿಚಾರ ಕರೆಕ್ಟರಿ ಅದು ಅಂದ್ರೆ ಆ ಬೆಳವಣಿಗೆ ಆಗಬಾರ್ದಿಲ್ಲ ಆಗ್ಬಾರ್ದಾಕಂದ್ರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಬರದಿರ್ಬೇಕಂತ ನಾವೆಲ್ಲರೂ ಎಲ್ಲ ರಾಜಕಾರಣ ಭಾಷಣ ಮಾಡ್ತಾರೆ ಅಂದ್ರೆ ಸರ್ಕಾರದ ರಾಜಕೀಯ ಬಂತಂದ್ರೆ ಕೆಡ್ತಕ್ಕಂತಾಗುತ್ತೆ ಸೊ ರಾಜಕೀಯ ಬರಬಾದ್ರೆ ಬಂತು ಯಾಕಂದ್ರೆ ಇದು ಇದೇನಾಗ್ತೈತೆ ನಾವೆಲ್ಲ ಮುಖಂಡರು ನಮ್ಮ ಕಡೆಯವರು ಅವ್ರ ನಾವು ಸ್ಟ್ರಾಂಗ್ ಆಗಿರ್ತೀವಿ ಸಾಮಾನ್ಯ ಮಂದಿಗೆ ತೊಂದರೆ ಆಗ್ತೈತೆ ಯಾಕಂದ್ರೆ ಅವ್ರು ಈ ಕಡೆ ಬರ್ರಿ ಆ ಕಡೆ ಬಂದ ಅಂದಾಗ ಅದಕ್ಕೆ ಆಗಿ ಬಿಡಬೇಕು ಯಾರು ಪ್ರೀತಿಯತೆ ಬಿಟ್ಟಾಗ್ತಾರೆ ಡಿ ಸಿ ಎಸ್ ಬ್ಯಾಂಕ್ ವಿಚಾರ ಇದೆ ಈಗ ಎಲ್ಲ ಕಡೆ ನಾವು ಸ್ವಲ್ಪ ಕೇರಿ ಚಿತ್ತೂರು ಬಿಟ್ಟರೆ ಎಲ್ಲ ಕಡೆ ಶಾಂತ ನಡೆದೈತೆ ಸೊ ನಾವು ಡಿ ಸಿ ಎಸ್ ಬ್ಯಾಂಕ್ ವಿಚಾರದಾಗ ತಮ್ಮ ಮುಖಾಂತರ ಎಲ್ಲ ಜಿಲ್ಲೆ ಜನತೆಗೆ ಅದ್ವಿ ಸೊ ನಾವು ಹೆಂಗೋ ಮಾಡಿ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ ಹನ್ನೆರಡು ಸೀಟ್ ಗೆದ್ದು ಅಧಿಕಾರ ಚುಕ್ಕ ನೀಡ್ತೀವಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಬುಕ್ಕೇರಿಗೆ ಕೊಟ್ಟರೆ ಹದಿಮೂರು ಹಾಕ್ತೀವಿ ಈ ಥರ ಐತಿ ಅದು ಫೈಟ್ ಮಾಡತ್ತೀರಿ ಸೊ ಇರ್ತೈತಿ ಆದರೆ ಎಲ್ಲರನ್ನ ವಿನಂತಿ ಮಾಡ್ಕೊತೀನಿ ಎಲ್ಲರಿಗೂ ಒಳಗೆ

ಮತ್ತಿಬ್ರು ಪ್ರಜೆಟ್ ಇದ್ರಲ್ಲೂ ಮಾಡಿದ್ರೆ ನೋಡ್ರಿ ನಮ್ ನಮ್ದು ಹತ್ರ ನಾವು ಅನ್ನ ನಾವು ಸಮಾಜದಲ್ಲಿ ಎಲೆಕ್ಷನ್ ಮಾಡೋ ನಾವು ಯಾರು ಟಕ್ಕರ್ ಕೊಡ್ತು ಸ್ವಜ್ಜಿ ಮಾಡ್ತೀವಿ ನಾವು ಯಾರು ನಮ್ಮ ಸಭೆ ಯಾರು ಬೇಯವರಲ್ಲ ಟೀಕಾ ಮಾಡವರಲ್ಲ ನಾವು ಹೇಗಿಲ್ಲ ಪ್ರತಿ ಸಾವ್ಕಾರ್ ಕಡೆ ನೀವು ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ ನಮ್ಗೊಂದು ಐದು ವರ್ಷ ಕೊಡಿ ನಾವು ಅವ್ರ ಚಲೋ ಮಾಡಿ ಪ್ರೀತಿಯಿಂದ ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ ಯಾರಿಗೂ ಮಾಡೋಲ್ಲ ಎಲ್ಲರೂ ಅವರು ಇಂಥ ಶ್ರಮದಲ್ಲಿ ಶಾಂತಿ ಹೋಗಿ ಜನ ಯಾರಿಗೆ ಬಯಸ್ತಾರೋ ದೇವರ ಆಸೆ ಅವ್ರು ಗೆಲ್ತಾರೋ ಯಾರು ಗೆಲ್ತಾರೋ ಚೆನ್ನಾಗಿ ಸಂಶ್ ನಡೆಸ್ಕೊಂಡು ಹೋಗೋನ್ರಿ ನಮ್ಗೆ ಆಸೆ ಪ್ರೊಡ್ಯೂಸರ್ ಡೈರೆಕ್ಟರ್ ಇವತ್ತಿಂದ ಆಕ್ಟಿವ್ ಆಗಿದಾರೆ ಅಂದ್ರೆ ಈಗ ನಮ್ಮ ಆರು ಜಡ್ ನಮ್ಮ ಐತ್ರಿಯ ನಾ ಹಬ್ಬರ ಟಿ ಬಿ ಫಿಕ್ಸ್ ಮಾಡಿದಾರೆ ಅವ್ರಿಗೆ ಸೊ ಅದರ ಪ್ರಕಾರ ಅವರು ಮುಗಿಸ್ತೀರಿ ಅಲ್ಲೆಲ್ಲ ಏನು ಮಾಡ್ಕೊಂಡು ಮುಂದೆ ಹೋಗಿ ಏನು ತಂತ್ರಜ್ಞಾನಕ್ಕೆ ಮಾಡಬೇಕು ಇನ್ನೂ ಏನೇನು ಮಾಡೋದು ಇನ್ನೂ ಇನ್ನು ಶಾರ್ಟ್ ಟೈಮ್ ಇರ್ತದೆ ನೂಮ್ ಮಾಡ್ತೀವಿ ಸಮಾಜದಲ್ಲಿ ಶಾಂತಿ ಚುನಾವಣೆ ಮಾಡ್ತೀವಿ ಯಾಕಂದರೆ ದೇಶದೊಳಗೆ ಯಾಕಂದ್ರೆ ಇಂಥ ಒಂದು ಸಂಸ್ಥೆಗಳಿರ್ತದ್ದು ಇದನ್ನೆಲ್ಲ ಈಗ ಸತೀಶ್ ಅವರು ಅನ್ನ ಸಭೆಯಲ್ಲಿ ನಾವೆಲ್ಲ ಇದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಸರ್ಕಾರ ಸರ್ಕಾರ ಎಲ್ಲಿರ್ತೈತಿಲ್ಲ ಅಲ್ಲ ಹೆಚ್ಚು ಪಾವತೈತಿ ಅದ್ರ ದುಡ್ಡು ಬೇಕಾಗ್ತೈತಿ ರೈತಿ ಇವರಾದ್ರೂ ಚಲೋ ಆಗ್ತೈತಿ ಮತ್ತು ಹಂಗೆ ನಡೀತಂದ್ರೆ ಮತ್ತೆ ಅದು ಆಗ್ತೈತಿ ಆಗಬಾರ್ದು ಅದೊಂದು ಅವಕಾಶ ಜನರಿಗೆ ಸುಧಾರಣೆ ಮಾಡೋಕೆ ಮಾಡ್ರಂದ್ರೆ ಒಂಥರ ಹುಕ್ಕೇರಿ ಭವಿಷ್ಯ ಇನ್ನೂ ಚಲೋತಿ ಇನ್ನೂ ಚಲೋ ಆಗ್ತೈತೆ ಸರ್ ಏನಂತಂದ್ರೆ ಈಗ ಕೆಲವೊಂದಿಷ್ಟು ಗ್ರಾಮಗಳಾದಾಗ ಏನೋ ಗಲಾಟುಗಳು ನಡೀತದೆ ಘರ್ಷಣೆಗಳು ನಡೀತದೆ ಅವಾಗ ಏನಂತಂದ್ರೆ ಹೊರಗಿನವ್ರ ಗುಂಡಾಗಳನ್ನು ತಂದು ಕಸಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ ಅವ್ರ ಗುಂಡಾಗಳು ಕಳಿಸಿ ಈ ಥರ ಮಾಡ್ತಾ ಇದ್ದಾರೆ ಮುಂದೆ ಇದೇ ಥರ ಆಯ್ತು ಅಂದ್ರೆ ನಿಮ್ಮ ಪರಿಸ್ಥಿತಿ ಸಂಗೊಂದು ಕೆಲವೊಂದಿಷ್ಟು ಇಲ್ಲ ಅಂದ್ರೆ ನೋಡಿ ಯಾವ ಊರಾಗಿ ಸೊಸೈಟಿ ಮೀಟಿಂಗ್ ನಡೀತೈತಿಲ್ಲ ಆ ಊರಾಗಿನವ್ರಕ್ಕಿಂತ ಹೆಚ್ಚು ಹೊರಗಿನ ಊರವ್ರು ಇರ್ತಾರೆ ಅಂದರೆ ಇದೇ ತಾಲೂಕವ್ರೆ ಕೇರಿ ಅಥವಾ ಎಂಟಿಂಗ್ ಮಾಡಿ ಆ ಊರ ಮೇಲೆ ತುಂಬ ಶಾಂತಲಿ ಎಲೆಕ್ಷನ್ ಮಾಡ್ತೀವಿ ಈಗ ಅವ್ರ ಫಾಲೋವರ್ ತಗೋ ಹೊರಗಿನ ಮಂದಿ ಎರಡು ಕಡೆ ಬಂದಿಡ್ಬೇಕ್ರೆ ಅದು ಬರಬಾರದು ಅಂತ ಏನಿಲ್ಲ ಜಗಳ ಆಗ್ಬಾರ್ದು ಈ ಸಲ ಯಾಕಂದ್ರೆ ಅವ್ರು ಯಾರು ಅಲ್ಲಿ ಮಾ ನಿರ್ಣಯ ಮಾಡ್ತಾರೆ ಮಾಡ್ತಾರೆ ಈಗೆಲ್ಲ ಹೋಗಿ ಕೆಲವೊಂದು ಕಡೆ ಬೇರೆ ಕಡೆ ಶಾಸಕರಾದ್ರು ಹೋಗಿ ಸೊಸೈಟಿ ಹಾಕೊಂಡಾದ್ರೆ ಕುಂಡ್ಬಾರ್ದು ಅದು ಅವಕಾಶ ಇರೋದಿಲ್ಲ ಯಾಕಂದ್ರೆ ಹೊರಗೆ ಮೀಟಿಂಗ್ ನಡೆದಾಗ ಹೋಗ್ಬಾರ ಆಮೇಲೆ ಬೇಕಾದ್ರೆ ಬೇಕಾದ್ರೆಲ್ಲ ಹೋಗಿ ಹೊರಗಿತ್ತು ಮಾಡ್ಬೋದು ನನ್ನ ವಿನಂತಿ ತಮ್ಮ ಮುಖಾಂತರ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣಿ ದೂರ ದೂರಿಟ್ಟ ಮಾಡೋನು ಡಿ ಸಿ ಸಿ ಬ್ಯಾಂಕ್ ಒಳ್ಳೆ ದೊಡ್ಡ ಬ್ಯಾಂಕ್ ಐತಿ ನೂರು ವರ್ಷ ಇತಿಹಾಸಕ್ಕೆ ನನ್ನ ಸಭೆಯಲ್ಲಿ ನಮ್ದೆಲ್ಲ ಭಾಳ ಕನಸು ಕಂಡಿದ್ದು ನಾವು ಅದು ಹತ್ತು ವರ್ಷ ಬ್ಯಾಂಕ್ ಚಲೋ ನಡೆಸೋಕೆ ಎಲ್ಲರೂ ಸಹಕಾರ ಕೊಡಿ ಎಷ್ಟು ಬ್ಯಾಂಕ್ ಗಟ್ಟಿ ಆಗ್ತೈತಿ ಫೈನಾನ್ಸಿಯಲ್ಲಿ ಅಷ್ಟು ಅದು ವಾಪಸ್ ರಿಟರ್ನ್ ರೈತರಿಗೆ ಬರ್ತೈತಿ ಹಿಂಗೆಲ್ಲ ಯೋಜನೆ ಇಟ್ಕೊಂಡು ಮಾಡೋದು ಸಮಾಧಾನ ಮಾಡ್ ಅವ್ರು ಬೇಕಾದ್ರೆ ಟೀಕಾ ಮಾಡಿ ಬೈವರ ನಾವು ಯಾರಿಗೆ ಬೈ ತೋರಿ ಸಮಾಧಾನ ಹೋಗ್ತೀವಿ ಈ ತರ ಮಾಡ್ಕೊಂಡು ಹೋಗ್ತೀವಿ ಈ ಸದಸ್ಯರನ್ನ ಹೈಜಾಕ್ ಮಾಡುವಂತ ಒಂದು ಪದ್ಧತಿ ಬಹಳ ಜೋರಾಗಿ ರೀ ಎಲ್ಲ ಕಡೆ ನಡೆದೈತೆ ಆಗ್ಬಾರ್ದು ಆಗ್ತೈತೆ ಮೊದಲು ಈ ಗ್ರಹೇರ್ನಲ್ಗಾರೀರಿ ತಾಲೂಕು ಮತ್ತೆ ಇನ್ನೊಂದು ಮೂರ್ನಾಲ್ಕು ಆಗ್ತೈತಿ ಆಗ್ಬಾರ್ದು ಸಮಾಧಾನ ಆಗ್ಬೇಕು ನೋಡಿರಿ ಸಮಾಧಾನ ಮಾಡಿ ಎಷ್ಟು ತಿಳಿಯುವ ಇಲೆಕ್ಷನ್ ಒಂದು ಒಂದು ಮನೆಯೊಂದು ಪ್ರಶ್ನೆ ಏನಿಲ್ಲ ಯಾಕಂದ್ರೆ ಚುನಾವಣೆ ಆಗಬೇಕು ಸಮಾಧಾನಲೇ ಚುನಾವಣೆ ಆತಂದ್ರೆ ಇಲ್ಲಂದ್ರೆ ಇಲೆಕ್ಟಾಗಿ ಬಂದವ್ರಿ ಯಾರೇ ಇರಬಾರ ಐದು ವರ್ಷ ಲಕ್ಷ ಕೊಡೋದಿಲ್ಲ ಹೋಗುದಿಲ್ಲ ಎಮ್ ಎಲ್ ಇರ್ಬೋದು ಎಂ ಪಿ ಇರ್ಬೋದು ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮೇಲೆ ಹೋಗಿಲ್ಲ ಚುನಾವಣೆ ಆತ ಡಿಫಿಕಲ್ಟಿ ಅದರ ತ್ರಾಸ ಗೊತ್ತಾಗಿ ನಾಳೆಲ್ಲಾರನ್ನೂ ನಾರಾಜಾಗ ನೋಡ್ಕೊಂಡು ಹೋಗಿ ಗೊತ್ತಾಗ್ತದೆ ಚುನಾವಣೆ ಆಗ್ಬೇಕು ರೀ ಸಮಾಧಾನ ಆಗ್ಬೇಕು ಮತ್ತೆಲ್ಲ ಈಗ ನಾವೆಲ್ಲ ಎಲೆಕ್ಟ್ ಆಗಿರ್ತಾವೆ ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ ಸೊ ಆಗ್ಲಿ ಒಳ್ಳೇದಾಗಲಿ ಮುಂದಿನ ದಿನವಾದಾಗ ಹುಪೇರಿ ತಾಲೂಕಿಗೆ ಇಲ್ಲಿ ರೈತರಿಗೆ ಜನಕ್ಕೆ ಅಂತ ಪ್ರಾರ್ಥನೆ ಸೆಲೆಕ್ಟೆಡ್ ನೀವು ಸೆಲೆಕ್ಟ್ ಕೊಡ್ತೀರ ಅಲ್ಲ ನಾವು ಹೇಗಿಲ್ಲ ಎಲೆಕ್ಟ್ ಮಾಡುವಂತ ಹಕ್ ನನ್ನ ಕಡಿಮೆಲ್ಲ ಅವ್ರ ಕಡ್ಮಲ್ರ ಮತದಾರ ಕಡೆ ಐತ್ರಿ ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡಿ ಈಗ ನಾವು ಎಲ್ಲ ಮೂರು ಮಂದಿ ಇಂಥವ್ನ ಎಲೆಕ್ಟ್ ಮಾಡ್ತಂದ್ರೆ ಅವರೆಲ್ಲ ಕೂಡ ಇಂಥವ್ ಮಾಡೋದ್ರೆ ಫೈನಲಿ ಜನ ಮತದಾರ ಓಟ್ ಹಾಕಿದ್ರು ಅವ್ರಿಗೆ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರಿ ನಿಮ್ಮ ಭವಿಷ್ಯ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರಿ ನಾವು ಹೇತು ಶಾಂತಲಿ ಚುನಾವಣೆ ಮಾಡಿ ವಿದ್ಯುತ್ ಸಹಕಾರಿ ಸಂಘದ ಹೆಂಗಾರು ನಾವು ಬಹುಮತ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಸಕ್ಸಸ್ ಆಗ್ತು ಅಂತೇಳಿ ನಮಗೆ ಆಸೆ ಇದೆ ಆಗ್ತದೆ